ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಪ್ರಿಯ ವೀಕ್ಷಕ ಬಂಧುಗಳೇ, ವಿದ್ಯಾಬುದ್ಧಿದಾಯಿನಿ ಶಾರದಾಂಬೆ ಎಂದಾಕ್ಷಣ ಸಹಜವಾಗಿ ಎಲ್ಲರಿಗೂ ನೆನಪಾಗುವುದೇ ಶೃಂಗೇರಿ ಕ್ಷೇತ್ರದ ಶಾರದಾಂಬಾ ದೇವಿ. ಕ್ಷೇತ್ರ ಶೃಂಗೇರಿಯನ್ನೊಳಗೊಂಡಂತೆ ದೇಶದ ಎಲ್ಲ ಶಾರದಾಂಬೆಯ ದೇಗುಲಗಳಲ್ಲಿಯೂ ಶಾರದಾಂಬೆಯ ಮೂರ್ತಿಯು ಕುಳಿತಿರುವ ಭಂಗಿಯಲ್ಲಿರುತ್ತದೆ. ಆದರೆ ನಮ್ಮ ಈ ಭಾರತ ದೇಶದಲ್ಲಿ ಏಕೈಕ ನಿಂತಿರುವ ಶಾರದಾಂಬೆಯ ಆಲಯವು ಶಿವಮೊಗ್ಗ ಜಿಲ್ಲೆಯ ಕೂಡಲಿ ಎಂಬಲ್ಲಿದೆ. ಇಲ್ಲಿ ಶಾರದಾಂಬಾ ದೇವಿಯು ನಿಂತಿರುವ ಭಂಗಿಯಲ್ಲಿ ಪ್ರತಿಷ್ಠಾಪಿತವಾಗಿ ವಿರಾಜಮಾನರಾಗಿದ್ದಾರೆ. ಅಷ್ಟೇ ಅಲ್ಲದೆ ಕೂಡಲಿಯಲ್ಲಿ ಶಾರದಾಂಬಾ ದೇವಿಯನ್ನು ಪ್ರತಿಷ್ಠಾಪಿಸಿದ್ದು ಸಹ ಶ್ರೀ ಆದಿಶಂಕರಾಚಾರ್ಯರೇ. ಬನ್ನಿ ವೀಕ್ಷಕ ಬಂಧುಗಳೇ, ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಕೂಡಲಿಯಲ್ಲಿರುವ ಶಾರದಾಂಬಾ ದೇವಸ್ಥಾನದ ಕುರಿತು ಹಲವು ಕುತೂಹಲಭರಿತ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಕೂಡ್ಲಿ ಎಂಬುದು ಶಿವಮೊಗ್ಗದಿಂದ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿ ತುಂಗಾ ಹಾಗೂ ಭದ್ರಾ ನದಿಗಳು ಸಂಗಮಗೊಳ್ಳುವ ಒಂದು ಪವಿತ್ರ ಸ್ಥಳ. ತುಂಗಾ ಮತ್ತು ಭದ್ರಾ ನದಿಗಳು ಇಲ್ಲಿ ಸಂಗಮಗೊಳ್ಳುವುದರಿಂದ ಕೂಡಲಿ ಎಂಬ ಹೆಸರು ಈ ಕ್ಷೇತ್ರಕ್ಕೆ ಬಂದಿದೆ. ತುಂಗಾ ಮತ್ತು ಭದ್ರಾ ನದಿಗಳು ಕೂಡಲಿಯಲ್ಲಿ ಸಂಗಮಗೊಂಡು ತುಂಗಭದ್ರಾ ನದಿಯಾಗಿ ಮುಂದೆ ಹರಿಯುತ್ತದೆ. ಕೂಡಲಿಯು ಹಲವು ಮಹಾತ್ಮರು ಮತ್ತು ಸಂತರು ತಪಸ್ಸನ್ನಾಚರಿಸಿರುವ ಪರಮ ಪವಿತ್ರ ಕ್ಷೇತ್ರ. ಹರಿಹರಾದಿ ದೇವತೆಗಳು ಈ ಪ್ರದೇಶಕ್ಕೆ ಬಂದು ಹೋಗುತ್ತಿದ್ದರು ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಕೂಡಲಿಯಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿವೆ. ಅವುಗಳಲ್ಲಿ ಪ್ರಮುಖವಾದದ್ದು ಕೂಡಲಿಯ ಶಂಕರಪೀಠ ಹಾಗೂ ಶಾರದಾಂಬ ದೇವಾಲಯ. ಕೂಡಲಿಯನ್ನು ಶೃಂಗೇರಿಯ ಶಾರದಾಂಬಾ ದೇವಿಯ ಮೂಲಸ್ಥಾನವೆಂದೇ ಪರಿಗಣಿಸಲಾಗುತ್ತದೆ. ಆದಿಗುರು ಶಂಕರಾಚಾರ್ಯರು ಶಾರದಾಂಬಾ ದೇವಿಯನ್ನು ಶೃಂಗೇರಿಗೆ ಕರೆತರುತ್ತಿರುವಾಗ ದೇವಿಯು ಮೊಟ್ಟ ಮೊದಲು ನೆಲೆಸಿದ್ದೇ ಕೂಡಲಿಯಲ್ಲಿ ಎಂಬುದು ಇಲ್ಲಿನ ಪ್ರತೀತಿ. ಕೂಡಲಿಯ ಶಾರದಾ ಪೀಠವನ್ನು ಸುಮಾರು ಸಾವಿರದ ಐದುನೂರ ಎಪ್ಪತ್ತಾರನೇ ಇಸವಿಯಲ್ಲಿ ಶೃಂಗೇರಿಯ ಶಾರದಾ ಪೀಠದ ಪೀಠಾಧಿಪತಿಗಳಾಗಿದ್ದ ಶ್ರೀ ನರಸಿಂಹ ಭಾರತೀ ತೀರ್ಥರೇ ಸ್ಥಾಪಿಸಿದ್ದಾರೆ. ಶ್ರೀ ನರಸಿಂಹ ಭಾರತಿಯವರು ಕೂಡಲಿ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸುವುದಕ್ಕೂ ಸಹ ಒಂದು ಕಾರಣವಿದೆ. ಶೃಂಗೇರಿಯ ಪೀಠಾಧಿಪತಿಗಳಾಗಿದ್ದ ಶ್ರೀ ನರಸಿಂಹ ಭಾರತಿ ಸ್ವಾಮೀಜಿಯವರು ಒಮ್ಮೆ ತೀರ್ಥಯಾತ್ರೆಗೆಂದು ಕಾಶಿ ಕ್ಷೇತ್ರಕ್ಕೆ ತೆರಳಿರುತ್ತಾರೆ.
ಬಹಳ ದಿನಗಳಾದರೂ ಪೀಠಾಧಿಪತಿಗಳು ಕಾಶಿ ಯಾತ್ರೆಯಿಂದ ವಾಪಸ್ಸಾಗದ ಕಾರಣ ಶ್ರೀ ನರಸಿಂಹ ಭಾರತೀ ತೀರ್ಥರ ಶಿಷ್ಯರೊಬ್ಬರನ್ನೇ ಶೃಂಗೇರಿಯ ಶಾರದಾ ಪೀಠದ ಪೀಠಾಧಿಪತಿಯನ್ನಾಗಿ ಮಾಡಲಾಗಿರುತ್ತದೆ. ಬಹಳ ದಿನಗಳ ನಂತರ ತೀರ್ಥಯಾತ್ರೆಯಿಂದ ಶೃಂಗೇರಿಗೆ ವಾಪಸಾದ ಶ್ರೀ ನರಸಿಂಹ ಭಾರತೀ ತೀರ್ಥರು ತಮ್ಮ ಶಿಷ್ಯನೇ ಪೀಠಾಧಿಪತಿಯಾಗಿರುವುದನ್ನು ಕಂಡು ಶೃಂಗೇರಿ ಕ್ಷೇತ್ರಕ್ಕೆ ಮತ್ತೆ ಪುನಃ ಪ್ರವೇಶಿಸುವುದಿಲ್ಲ. ಶೃಂಗೇರಿಯನ್ನು ಬಿಟ್ಟು ಅವರು ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ಸ್ಥಳವಾಗಿರುವ ಕೂಡಲಿಯಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸಿ ಪೀಠದ ಮೊದಲ ಪೀಠಾಧಿಪತಿಗಳಾಗುತ್ತಾರೆ. ಅಂದಿನಿಂದ ಪ್ರಸ್ತುತ ಈ ದಿನದವರೆಗೆ ಕೂಡಲಿಯಲ್ಲಿ ಶಾರದಾ ಪೀಠಕ್ಕೆ ಸುಮಾರು ಇಪ್ಪತ್ನಾಲ್ಕು ಪೀಠಾಧಿಪತಿಗಳನ್ನು ನೋಡುವ ಭಾಗ್ಯ ಲಭಿಸಿದೆ. ಕೂಡಲಿಯ ಶಾರದಾ ಪೀಠಕ್ಕೆ ಸಂಬಂಧಿಸಿದಂತೆ ಅನೇಕ ದೇಗುಲಗಳಿವೆ. ಅವುಗಳಲ್ಲಿ ಪೀಠದ ಆವರಣದಲ್ಲಿರುವ ಶಾರದಾಂಬಾ ದೇಗುಲವು ಪ್ರಮುಖದ್ದಾಗಿದೆ. ಕೂಡಲಿಯಲ್ಲಿರುವ ಶಾರದಾ ಮಾತೆಯನ್ನು ಶ್ರೀ ಆದಿಗುರು ಶಂಕರಾಚಾರ್ಯರೇ ಪ್ರತಿಷ್ಠಾಪಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆಯೂ ಸಹ ಒಂದು ಸ್ವಾರಸ್ಯಕರ ಕಥೆ ಇದೆ. ಆದಿಗುರು ಶಂಕರಾಚಾರ್ಯರು ತಮಗೆ ಕಾಶ್ಮೀರದಲ್ಲಿ ಸಾಕ್ಷಾತ್ಕಾರರಾದ ಶಾರದಾ ಮಾತೆಯ ಬಳಿ ದಕ್ಷಿಣ ಭಾರತಕ್ಕೆ ಬಂದು ನೆಲೆಸುವಂತೆ ಕೋರಿಕೊಳ್ಳುತ್ತಾರೆ. ಶಂಕರಾಚಾರ್ಯರ ಮನವಿಗೆ ಸ್ಪಂದಿಸಿದ ಶಾರದಾ ದೇವಿಯು ದಕ್ಷಿಣಕ್ಕೆ ಬರುವುದಕ್ಕೆ ಒಪ್ಪಿ ಒಂದು ಷರತ್ತನ್ನು ವಿಧಿಸುತ್ತಾರೆ. ತಾವು ತೇಜಸ್ಸಿನ ರೂಪದಲ್ಲಿ ಶಂಕರಾಚಾರ್ಯರನ್ನು ಹಿಂಬಾಲಿಸುವುದಾಗಿಯೂ ಯಾವುದೇ ಕಾರಣಕ್ಕೂ ತಮ್ಮನ್ನು ಹಿಂದೆ ತಿರುಗಿ ನೋಡಬಾರದೆಂದು ಶಾರದಾಂಬೆಯು ಹೇಳಿರುತ್ತಾರೆ. ಎಲ್ಲಿ ಶಂಕರಾಚಾರ್ಯರು ಹಿಂದೆ ತಿರುಗಿ ನೋಡುವರೋ ಅದೇ ಕ್ಷೇತ್ರದಲ್ಲಿ ಶಾರದಾಂಬೆ ದೇವಿಯು ನೆಲೆಸುವುದಾಗಿಯೂ ತಿಳಿಸಿರುತ್ತಾರೆ. ಅದಕ್ಕೆ ಒಪ್ಪಿದ ಶಂಕರಾಚಾರ್ಯರು ಉತ್ತರದಿಂದ ದಕ್ಷಿಣಕ್ಕೆ ಬರುವಾಗ ಕೂಡಲಿ ಕ್ಷೇತ್ರದ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ಕ್ಷೇತ್ರದಲ್ಲಿ ನೀರಿನ ಶಬ್ದದಿಂದಾಗಿಯೇ ಶಂಕರಾಚಾರ್ಯರಿಗೆ ದೇವಿಯ ಗೆಜ್ಜೆಯ ಶಬ್ದವು ಕೇಳಿಸುವುದಿಲ್ಲ. ಆಗ ಶಂಕರಾಚಾರ್ಯರು ಹಿಂದೆ ತಿರುಗಿ ನೋಡಿಬಿಡುತ್ತಾರೆ. ಶಂಕರಾಚಾರ್ಯರು ಹೀಗೆ ಮಾತು ತಪ್ಪಿದ್ದರಿಂದ ದೇವಿಯು ಕೂಡ್ಲಿಯಲ್ಲೇ ನೆಲೆ ನಿಲ್ಲುತ್ತಾರೆ. ತದನಂತರ ಶಂಕರಾಚಾರ್ಯರು ದೇವಿಯನ್ನು ಪರಿಪರಿಯಾಗಿ ಬೇಡಿಕೊಂಡು ತಮ್ಮ ಜೊತೆ ಶೃಂಗೇರಿ ಕ್ಷೇತ್ರಕ್ಕೆ ಆಗಮಿಸುವಂತೆ ಮನವೊಲಿಸುತ್ತಾರೆ. ಅದಕ್ಕೆ ದೇವಿಯು ನವರಾತ್ರಿಯ ಹತ್ತು ದಿನಗಳ ಕಾಲ ಶೃಂಗೇರಿ ಕ್ಷೇತ್ರಕ್ಕೆ ಆಗಮಿಸುವುದಾಗಿಯೂ ಉಳಿದ ದಿನಗಳಲ್ಲಿ ಕೂಡಲಿಯಲ್ಲಿಯೇ ನೆಲೆ ನಿಲ್ಲುವುದಾಗಿಯೂ ತಿಳಿಸಿದರಂತೆ. ಹಾಗಾಗಿ ನವರಾತ್ರಿಯ ದಿನಗಳಲ್ಲಿ ಶೃಂಗೇರಿಯಲ್ಲಿ ವಿಶೇಷ ಪೂಜೆಯು ಜರುಗುತ್ತದೆ. ಶಾರದಾ ದೇವಿಯು ಸ್ವತಃ ಇಚ್ಛೆಪಟ್ಟು ನೆಲೆ ನಿಂತ ಈ ಕೂಡಲಿ ಕ್ಷೇತ್ರದಲ್ಲಿ ಶ್ರೀ ಆದಿಗುರು ಶಂಕರಾಚಾರ್ಯರು ಶಾರದಾಂಬೆಯ ನಿಂತ ಭಂಗಿಯ ಮೂರ್ತಿಯನ್ನು ಮತ್ತು ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ತದನಂತರ ಶೃಂಗೇರಿಗೆ ತೆರಳಿದರಂತೆ. ಹೀಗಾಗಿ ಕೂಡಲಿಯ ಶಾರದಾ ದೇಗುಲವು ಶೃಂಗೇರಿಯ ಶಾರದಾಂಬೆಯ ಮೂಲಸ್ಥಾನವಾಗಿದೆ ಮತ್ತು ದೇಶದಲ್ಲಿಯೇ ಏಕೈಕ ನಿಂತಿರುವ ಭಂಗಿಯ ಶಾರದಾಂಬೆಯ ಮೂರ್ತಿ ಇರುವುದು ಕೂಡಲಿ ಕ್ಷೇತ್ರದಲ್ಲಿ ಮಾತ್ರ.
ಕೂಡಲಿಯ ಶಾರದಾಂಬೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲದಾಗುತ್ತವೆ. ವಿದ್ಯೆಗೆ ಅಧಿದೇವತೆಯಾಗಿರುವ ಶಾರದಾಂಬೆಯು ನೆಲೆ ನಿಂತಿರುವ ಈ ಕ್ಷೇತ್ರದಲ್ಲಿ ಮಾಡುವ ಅಕ್ಷರಾಭ್ಯಾಸಕ್ಕೆ ವಿಶೇಷ ಮಹತ್ವವಿದೆ. ಶೃಂಗೇರಿ ಕ್ಷೇತ್ರದ ನಂತರ ಅತಿ ಹೆಚ್ಚು ಅಕ್ಷರಾಭ್ಯಾಸಗಳು ನಡೆಯುವುದು ಕೂಡಲಿ ಕ್ಷೇತ್ರದಲ್ಲಿಯೇ ಎಂಬುದು ಮತ್ತೊಂದು ಹೆಗ್ಗಳಿಕೆ. ವರ್ಷಕ್ಕೆ ಎರಡು ಬಾರಿ ಬರುವ ಮಹಾಮುಹೂರ್ತಗಳಾದ ವಿಜಯದಶಮಿ ಮತ್ತು ಅಕ್ಷಯ ತೃತೀಯಗಳಂದು ಕೂಡಲಿಯಲ್ಲಿ ಮಕ್ಕಳ ಅಕ್ಷರಾಭ್ಯಾಸ ಮಾಡುವುದರಿಂದ ಶೈಕ್ಷಣಿಕ ಜೀವನದಲ್ಲಿ ಉನ್ನತಿ ಹೊಂದುತ್ತಾರೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದೆ. ಶಾರದಾಂಬಾ ದೇವಿಗೆ ಪ್ರಿಯವಾಗಿರುವ ಶುಕ್ರವಾರದಂದು ಕೂಡಲಿ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಜರುಗುತ್ತದೆ. ಕೂಡಲಿ ಕ್ಷೇತ್ರದಲ್ಲಿ ಶಾರದಾಂಬೆಯನ್ನು ಹೊರತುಪಡಿಸಿದರೆ ಸಂಗಮೇಶ್ವರ ದೇಗುಲ, ಬ್ರಹ್ಮೇಶ್ವರ ದೇಗುಲ, ಚಿಂತಾಮಣಿ ನರಸಿಂಹ ದೇಗುಲ, ವಿದ್ಯಾಶಂಕರ ದೇಗುಲ, ಭವಾನಿಶಂಕರ ದೇಗುಲ, ರಾಮೇಶ್ವರ ದೇಗುಲ ಸೇರಿದಂತೆ ಮತ್ತು ಅನೇಕ ದೇಗುಲಗಳಿವೆ. ಕೂಡಲಿಯ ಶಂಕರ ಮಠದಲ್ಲಿ ಪ್ರತಿನಿತ್ಯ ಮಧ್ಯಾಹ್ನ ದಾಸೋಹ ಜರುಗುತ್ತದೆ. ವಿಶೇಷ ದಿನಗಳಲ್ಲಿ ರಾತ್ರಿಯ ಸಮಯವೂ ಕೂಡ ಭೋಜನದ ವ್ಯವಸ್ಥೆ ಇಲ್ಲಿರುತ್ತದೆ. ಕೂಡಲಿ ಕ್ಷೇತ್ರವು ಸುಂದರ ಪ್ರಕೃತಿಯ ಮಡಿಲಿನಲ್ಲಿದೆ. ಒಂದೆಡೆ ತುಂಗಾ ಮತ್ತು ಭದ್ರಾ ನದಿಗಳ ಅಪೂರ್ವ ಸಂಗಮವಾದರೆ ಮತ್ತೊಂದೆಡೆ ಹಸಿರು ಸೀರೆಯನ್ನು ಉಟ್ಟ ಸಹ್ಯಾದ್ರಿ ಶ್ರೇಣಿಯು ಪ್ರವಾಸಿಗರನ್ನು ಮಂತ್ರಮುಗ್ಧಗೊಳಿಸುವುದರಲ್ಲಿ ಸಂಶಯವೇ ಇಲ್ಲ. ಕೂಡಲಿ ಕ್ಷೇತ್ರವು ಶಿವಮೊಗ್ಗದಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಶಿವಮೊಗ್ಗದಿಂದ ಕೂಡಲಿಗೆ ತಲುಪಲು ಉತ್ತಮ ಸಂಚಾರ ವ್ಯವಸ್ಥೆ ಇದೆ. ಪ್ರಿಯ ವೀಕ್ಷಕರೇ, ಶೃಂಗೇರಿ ಕ್ಷೇತ್ರದ ಮೂಲ ಸ್ಥಳವೆಂದು ಕರೆಯಲ್ಪಡುವ ಕೂಡಲಿ ಕ್ಷೇತ್ರದ ಮಹತ್ವವನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.